ಶಿರಾನಗರವೂ ಸೇರಿದಂತೆ ಗ್ರಾಮೀಣ ಪ್ರದೇಶದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನ ಆಚರಿಸಲಾಯಿತು. ತಾಲೂಕಿನ ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಚಂದ್ರಶೇಖರ್, ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಸದಸ್ಯರು ಹಾಗೂ ಗ್ರಾಮದ ಮುಖಂಡರು ಪುಷ್ಪನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾವರೆಕೆರೆ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಚಂದ್ರಶೇಖರ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾನ್ ಮಾನವತಾವಾದಿಯಾಗಿದ್ದು, ಶೋಷಿತ ವರ್ಗದವರ ಆಶಾಕಿರಣ ಹಾಗೂ ಮಹಿಳೆಯರ ಪಾಲಿಗೆ ಸಮಾನತೆಯ ನಂದಾದೀಪವಾಗಿದ್ದಾರೆ. ಸೂರ್ಯ ಭೂಮಿಗೆ ಎಷ್ಟು ಮುಖ್ಯವೋ ಹಾಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ಅಷ್ಟೇ ಮುಖ್ಯವಾಗಿದ್ದಾರೆ. ಸಾವಿರಾರು ವರ್ಷಗಳ ಕಾಲದಿಂದಲೂ ಇದ್ದ ಜಾತೀಯತೆ, ಅಸಮಾನತೆ, ಅನ್ಯಾಯ, ಶೋಷಣೆಗಳಿಗೆ ಸಂವಿಧಾನದಲ್ಲಿ ಕಾನೂನು ರೂಪಿಸುವ ಮೂಲಕ ಚಿಕಿತ್ಸೆ ನೀಡಿದ್ದಾರೆ ಎಂದರು.
ಮೇಲೆ ಸಂತೋಷದ ದಿನ. ಯಾಕೆ ಅಂದರೆ ಪ್ರತಿ ತಿಂಗಳು ನಾವು ಎರಡನೇ ಭಾನುವಾರದಂದು ಏನು ದಲಿತರ ಕುಂದುಕೊರತೆ ಸಭೆಯನ್ನು ಮಾಡ್ತೀವಿ. ಅದೇ ದಿನ ಸಂವಿಧಾನ ಶಿಲ್ಪಿಯವರ ಹುಟ್ಟುಹಬ್ಬ, ಜಯಂತಿ ಬಂದಿರೋದು ಎಲ್ರಿಗೂ ಒಂದು ಮತ್ತು ಸಭೆಯನ್ನು ನಡೆಸ್ದಂಗೆ ಆಗುತ್ತೆ ಅನ್ನೋದು ಕೂಡ ಎರಡು ಆಗುತ್ತೆ ಅಂತ ಹೇಳಿ ನಿಮ್ಮನ್ನೆಲ್ಲ ಕರೆದು ನಮ್ಮ ಕರೆಗೆ ಓಗೊಟ್ಟು ಬಂದು ಒಂದು ಜಯಂತಿಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಹಾಜರಿದ್ದಾರೆ. ಇನ್ನು ಎರಡನೇದಾಗಿ ಇವತ್ತು ಒಂದು ಕ್ಷಮೆ ಇರಲಿ, ನನಗೆ ಅರ್ಜೆಂಟಾಗಿ ಶಿರಾ ಗೌರ್ಮೆಂಟ್ ಹಾಸ್ಪಿಟಲ್ ಅರ್ಜೆಂಟಾಗಿ ಬರ್ತಾ ಇರೋದು ಕಾಯ್ತಾ ಇದ್ದಾರೆ. ಹಾಗಾಗಿ ನಮ್ಮ ರವೀಂದ್ರ ಅಂತ ಹೇಳಿ ಅವರು ನಿಮ್ಮ ಈ ಕುಂದುಕೊರತೆ ಸಭೆಯನ್ನು ಮುಂದುವರಿಸ್ತಾರೆ. ಅನ್ಯತಾ ಭಾವಿಸ್ಬೇಡಿ ಯಾರು, ದಯವಿಟ್ಟು ಏನೇ ಇದ್ರು.